ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮುಗಿದ್ರು ಈ ಬಿಗ್ ಬಾಸ್ ಬಗ್ಗೆ ಮಾತುಕತೆ ನಿಲ್ತಾ ಇಲ್ಲ. ಅದರಲ್ಲೂ ಎರಡು ಮೂರು ಸ್ಪರ್ಧಿಗಳಿದ್ದಾರೆ, ಅವರ ಬಗ್ಗೆಯಂತೂ ಒಂದಲ್ಲ ಒಂದು ಸುದ್ದಿ ಆಗ್ತಾನೇ ಇದೆ. ಗಿಲ್ಲಿ, ಕಾವ್ಯ ಹಾಗೂ ರಕ್ಷಿತಾ ಬಗ್ಗೆ ಪ್ರತಿದಿನವೂ ಸೋಷಿಯಲ್ ಮೀಡಿಯಾದಲ್ಲಿ ಒಂದಲ್ಲ ಒಂದು ಸುದ್ದಿ ಹರಿದಾಡ್ತಾನೆ ಇರುತ್ತೆ. ಈಗ ರಕ್ಷಿತಾ ಬಗ್ಗೆ ಅಪಸ್ವರ ಕೇಳಿ ಬರೋದಕ್ಕೆ ಶುರುವಾಗಿದೆ. ನಿನ್ನೆವರೆಗೂ ರಕ್ಷಿತಾ ಬಗ್ಗೆ ಮಾಳು ವಿಷಯದಲ್ಲಿ ಬೇಸರದ ಮಾತು ಕೇಳಿ ಬರ್ತಾ ಇದ್ವು. ಈಗ ವರ್ತೂರು ಸಂತೋಷ್ ವಿಷಯದಲ್ಲಿ ಇದು ರಿಪೀಟ್ ಆಗಿದೆ. ಗೊತ್ತಿದ್ದು ಮಾತನಾಡ್ತಾರೋ ಗೊತ್ತಿಲ್ಲದೆ ಮಾತನಾಡ್ತಾರೋ ಒಂದು ಗೊತ್ತಾಗ್ತಾ ಇಲ್ಲ. ಕನ್ನಡ ಅನ್ನೋದು ಅಷ್ಟು ಕಷ್ಟದ ಭಾಷೆನ ಅನ್ನೋ ಅನುಮಾನ ಕಾಡ್ತಾ ಇದೆ. ಒಬ್ರ ಹೆಸರು ಗೊತ್ತಿಲ್ಲ ಅಂದ್ರೆ ಎರಡು ಬಾರಿ ನೆನ್ಸ್ಕೊಂಡ್ರೆ ಸಾಕು, ತನ್ನಿಂತಾನಾಗೆ ಬರುತ್ತೆ, ತನ್ನಿಂತಾನಾಗೆ ಬರುತ್ತೆ. ಭಾಷೆ ಗೊತ್ತಿರದ ಜನರ ಬಗ್ಗೆ ಎಳ್ಳಷ್ಟು ಗೊತ್ತಿರದವರ ಹೆಸರನ್ನ ನಾವು ನೀವೆಲ್ಲ ಸುಲಲಿತವಾಗಿ ಹೇಳ್ತೀವಿ. ಚೀನಾ ಅಧ್ಯಕ್ಷರ ಹೆಸರು ಹೇಳಿ ಅಂದ್ರೆ ಪ್ರತಿಯೊಬ್ಬ ಕನ್ನಡಿಗ ಕೂಡ ಕ್ಸಿ ಜಿನ್ಪಿಂಗ್ ಅಂತ ಅದ್ಭುತವಾಗಿ ಹೇಳ್ತಾರೆ. ಗೊತ್ತಿಲ್ಲದವರಿಗೆ ಒಮ್ಮೆ ಹೇಳ್ಕೊಟ್ರೆ ಸಾಕು, ಒಂಚೂರು ತೊದಲಿಸದಂತೆ ಹೇಳ್ತಾರೆ. ಆದ್ರೆ ನಮ್ಮಲ್ಲೇ ಹುಟ್ಟಿ ಸದ್ಯ ನಮ್ಮ ನಡುವೆ ಬೆಳೀತಾ ಇದ್ರು ನಮ್ಮವರ ಹೆಸರು ಹೇಳೋದಿಕ್ಕೆ ಬರಲ್ಲ ಅಂದ್ರೆ ಏನ್ ಹೇಳ್ಬೇಕು ಹೇಳಿ? ಹೆಸರು ನೆನಪಿಗೆ ಬರ್ತಾ ಇಲ್ಲ, ಮರೆತ್ ಹೋಗಿದೆ ಅಂದ್ರೆ ಅದು ಬೇರೆ ವಿಷಯ. ಹೆಸರನ್ನ ಹೇಳೋದಿಕ್ಕೆ ಬರಲ್ಲ ಅನ್ನೋ ರೀತಿ ಪೋಟ್ರೆ ಮಾಡಿದ್ರೆ ಏನ್ ಹೇಳ್ಬೇಕು ಹೇಳಿ? ರಕ್ಷಿತಾ ವಿಷಯದಲ್ಲಿ ಇದೇ ಆಗ್ತಿರೋದು. ಕರಿಬಸಪ್ಪಗೆ ಕರಿಬೇ ಸೊಪ್ಪು ಅಂದಿದ್ದಾಯ್ತು, ವರ್ತೂರು ಸಂತೋಷ್ಗೆ ವರ್ತೂರು ಸಂತೂರ್ ಅಂದಿದ್ದಾರೆ. ಇದರ ಬೆನ್ನಲ್ಲೇ ಹಾಡೊಂದನ್ನ ಹೇಳೋದಿಕ್ಕೆ ಹೋಗಿ ಅಪಭ್ರಂಶವಾಗಿ ಹಾಡಿದ್ದಾರೆ. ಇದೆಲ್ಲವೂ ಕೆಲವೊಬ್ಬರ ಬೇಸರಕ್ಕೆ ಕಾರಣ ಆಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ರಕ್ಷಿತಾ ಫೇಮಸ್ ಆಗಿದ್ದೇ ಅರೆಬರೆ ಕನ್ನಡದಿಂದ. ಇವರು ಆಡುವ ಕನ್ನಡದ ಬಗ್ಗೆ ಯಾರೂ ತಕರಾರು ಮಾಡುವಂತಿಲ್ಲ ಬಿಡಿ. ಯಾಕಂದ್ರೆ ರಕ್ಷಿತಾ ಹುಟ್ಟಿ ಬೆಳೆದಿದ್ದು ಮುಂಬೈನಲ್ಲಿ, ಮನೆಯಲ್ಲಿ ಮಾತನಾಡ್ತಾ ಇದ್ದಿದ್ದು ತುಳು. ಹೀಗಾಗಿ ಹಿಂದಿ ಹಾಗೂ ತುಳು ಬಿಟ್ರೆ ಬೇರೆ ಗೊತ್ತಿರ್ಲಿಲ್ಲ. ಅಜ್ಜಿ ಮನೆಗೆ ಬಂದಾಗ್ಲೂ ತುಳುನಲ್ಲೇ ಮಾತನಾಡ್ತಾ ಇದ್ರು. ಮಂಗಳೂರಿನ ಪೇಟೆಗೆ ಹೋದ್ರೂ ಅಲ್ಲೂ ತುಳುನೇ. ಹೀಗಾಗಿ ಕನ್ನಡದ ಮೇಲೆ ಅಷ್ಟೊಂದು ಹಿಡಿತಾ ಇರ್ಲಿಲ್ಲ. ಆದ್ರೂ ಕನ್ನಡ ಕಲಿಯೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಈ ಬಗ್ಗೆ ಖುಷಿ ಪಡಬೇಕು. ಆದ್ರೆ ಪ್ರಶ್ನೆ ಮೂಡ್ತಿರೋದು ಎಲ್ಲಿ ಅಂದ್ರೆ ಕೆಲವರ ಹೆಸರನ್ನ ಯದ್ವಾ ತದ್ವಾ ಹೇಳ್ತಿರೋದು. ಹೆಸರು ಹೇಳೋದಿಕ್ಕೂ ಕನ್ನಡ ಬರೋದು ಸಂಬಂಧ ಇಲ್ಲ. ನಮಗೆ ಚೀನಾ ಭಾಷೆ ಬರಲ್ಲ, ಆದ್ರೆ ಚೀನಿಯರ ಹೆಸರನ್ನ ಹೇಳ್ಕೊಟ್ರೆ ಅದ್ಭುತವಾಗಿ ಹೇಳ್ತೀವಿ. ಯಾರ ಹೆಸರನ್ನು ತಪ್ಪಿಲ್ಲದಂತೆ ಹೇಳ್ತೀವಿ. ಹಿಂದಿಯೂ ನಮಗ್ ಬರಲ್ಲ ಅನ್ಕೊಳ್ಳೋಣ, ಉತ್ತರ ಭಾರತೀಯರ ಹೆಸರನ್ನ ನಾವು ಹೇಳಲ್ವಾ? ಆದ್ರೆ ರಕ್ಷಿತಾಗೆ ಮಾತ್ರ ಯಾಕೆ ಈ ಸಮಸ್ಯೆ ಅನ್ನೋದು ಹಲವರ ಪ್ರಶ್ನೆ. ಕನ್ನಡವನ್ನ ಹೇಗಾದ್ರೂ ಮಾತನಾಡ್ಲಿ, ಅದರ ಬಗ್ಗೆ ಯಾರೇನೂ ಹೇಳಲ್ಲ.
ಆದ್ರೆ ಈ ಹೆಸರು ಹೇಳೋದ್ರಲ್ಲೂ ಕಂಟೆಂಟ್ ಹುಡುಕ್ತಿದಾರಾ ಅನ್ನೋ ಅನುಮಾನ ಶುರುವಾಗ್ತಾ ಇದೆ. ಯಾಕಂದ್ರೆ ರಕ್ಷಿತಾ ಕಂಟೆಂಟ್ ಮಾಸ್ಟರ್ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಎಲ್ಲಿ ತಮಗೆ ಸ್ಕೋಪ್ ಸಿಗುತ್ತೆ, ಎಲ್ಲಿ ಹೈಲೈಟ್ ಆಗ್ತೀನಿ ಅನ್ನೋದನ್ನ ತುಂಬಾ ಚೆನ್ನಾಗಿ ಅರಿತ್ಕೊಂಡಿದ್ರು. ಹೀಗಾಗಿಯೇ ಬಿಗ್ ಬಾಸ್ ಮನೆಯಲ್ಲಿ ಅಷ್ಟು ಹೈಲೈಟ್ ಆಗಿದ್ದು. ಮಾಳು ಅಣ್ಣ ಮಾಳು ಅಣ್ಣ ಅಂತಿದ್ದವರ ಬಾಯಲ್ಲಿ ಈಗ ಮಾಳು ಹೆಸರೇ ಕೇಳಿಸಲ್ಲ. ದೇವರು ಕೊಟ್ಟ ಅಣ್ಣ, ನಾನ್ ಯಾವತ್ತೂ ಮಾಳು ಅಣ್ಣನನ್ನ ಮರೆಯಲ್ಲ ಅಂದಿದ್ದ ರಕ್ಷಿತಾ ಈಗ ಮಾಳು ಬಗ್ಗೆ ಒಂದೇ ಒಂದು ಮಾತೆತ್ತಿಲ್ಲ. ಗಿಲ್ಲಿ ರಘು ಬಂದ ಮೇಲೆ ಮಾಳು ಮೂಲೆ ಗುಂಪಾಗಿದ್ದಾರೆ. ಇದೆಲ್ಲವೂ ಗಿಮಿಕ ಅನ್ನೋ ಪ್ರಶ್ನೆ ಎದ್ದಿದೆ. ಬಿಗ್ ಬಾಸ್ ಮುಗಿಸಿ ಬರ್ತಾ ಇದ್ದಂತೆ ಕರಿಬಸಪ್ಪ ಹೆಸರನ್ನ ಕರಿಬೇ ಸೊಪ್ಪು ಅಂದಿದ್ರು. ಇದು ದೊಡ್ಡ ಮಟ್ಟದಲ್ಲಿ ಟ್ರೋಲ್ ಆಗಿತ್ತು. ಈಗ ವರ್ತೂರ್ ಸಂತೋಷ್ಗೆ ವರ್ತೂರ್ ಸಂತೂರ್ ಅಂದಿದ್ದಾರೆ. ಅಂದ್ರೆ ರಕ್ಷಿತಾಗೆ ಸಂತೋಷ್ ಅನ್ನೋ ಹೆಸರು ಹೇಳೋದಿಕ್ಕೆ ಬರಲ್ವಾ? ಈ ಹೆಸರು ಅಷ್ಟು ಕಷ್ಟ ಇದೆಯಾ ಅನ್ನೋ ಪ್ರಶ್ನೆ ಎದ್ದಿದೆ. ಟ್ರೋಲ್ ಆಗಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಸುದ್ದಿಯಲ್ಲಿರ್ಬೇಕು ಅನ್ನೋ ಕಾರಣಕ್ಕೆ ಹೀಗೆಲ್ಲ ಹೇಳ್ತಿದಾರ ಅಂತ ಹಲವರು ಕಾಮೆಂಟ್ ಮಾಡ್ತಾ ಇದ್ದಾರೆ. ಏನಪ್ಪ, ರಕ್ಷಿತಾ ಈಗ ಏನೇ ಮಾಡಿದ್ರು ಸುದ್ದಿ, ಯಾರೇನೇ ಹೇಳ್ಕೊಳ್ಳಲಿ, ರಕ್ಷಿತಾ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾಯ್ತು, ಕೈ ತುಂಬಾ ಕಾಸು ಮಾಡ್ಕೊಂಡಿದ್ದು ಆಯ್ತು. ಕಮೆಂಟ್ ಮಾಡೋರು ಕಮೆಂಟ್ ಮಾಡ್ತಾನೆ ಇರಬೇಕು ಅಷ್ಟೇ. ಆತ್ಮೀಯರೇ, ಈ ಬಗ್ಗೆ ನೀವ್ ಏನ್ ಹೇಳ್ತೀರಾ ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.